ಇವನೇನು ಇವನು ಇಲ್ಲಿ ನಿಂತವನಲ್ಲ, ಎಷ್ಟು ದಿನ ಆಗೈತೆ ಕಣ್ಗೂ ಕಾಣಿಸ್ಲಿಲ್ಲ. ಅಯ್ಯೋ, ನಾನೇ ಕಣ್ಣಿಗೆ ಕಾಣಿಸ್ತಿರೋ ಥರ ಮನೇಲೇ ಬಿದ್ದು ಸಾಯ್ತಾ ಇದ್ನಲ್ಲ. ಹಾಂ, ಅಪ್ರೂಪಕ್ಕೆ ನನ್ನ ಹೆಂಡ್ತಿ ಹೊರಗಡೆ ಬಿಟ್ಟವಳೆ. ಬಿಟ್ಟು ಬಿಡೆ ಬಿಡೆ, ಕಾಲು ಕಟ್ಕೊ ಬಿಡೆ ಅಂತ ಹೇಳಿದ್ಮೇಲೆ ಯಾಕಂದ್ರೆ ಅತ್ತಿಗೆ ಮನ್ಸ್ಗಾರಿಗೆ ಬಿಟ್ಟವಳೆ. ಈ ತಡಿ ಮಾತಾಡ್ಸಮ್ಮ ಇವನ. ಏನಲ್ಲ, ಹಾಂ ಚೆನ್ನಾಗಿದ್ದಿಲ್ಲ? ಯಾವ ನಾನು ಕರೀತಾರದು? ಅಯ್ಯೋ ಹಾಳಾದವನು, ಇವಾಗ ತಾನೇ ಅವ್ರು ಅವ್ವ ಹೋಗವಳೆ, ಇವ್ನು ನೆನ್ಸ್ಕೊಂಡ ತಕ್ಷಣ ಬಂದ್ಬಿಟ್ನಲ್ಲ. ಅದು ಯಾವ ಮಾಯ್ಗಾರನೋ ಏನೋ ಗೊತ್ತಿಲ್ವಲ್ಲ. ಆ ಅಯ್ಯೋ ಬಂದರು ಬರಲಿ ಬಾ. ಆ, ಅಲ್ಲ, ಇವನನ್ನ ಹೆಂಗಾದ್ರೂ ಮಾಡಿ ಅಲ್ಲಿ ಅವರು ಪೈಟ್ ಆಡ್ತಿರ್ತಾರಲ್ಲ, ಅವ್ರ ಜಾಗಕ್ಕೆ ಕಳ್ಸೋದೇ ಒಳ್ಳೇದು ಅನ್ಸುತ್ತೆ. ಆ ಕಳಿಸ್ದಾಗ ಇವನ್ಗೂ ನಾಲ್ಕು ಸರಿಯಾಗಿ ಬಿದ್ದರೆ ಹೋದೆ ಗೊತ್ತಾಗುತ್ತೆ. ಹ್ಮ್, ಮಾಡ್ತೀನಿ ತಡಿ. ಅದೇ ಕಲ ನನ್ನನ್ನು ಹಿಂಗೆ ನೋಡ್ತಾ ಇದೆಯಲ್ಲ, ಯಾಕ್ಲ ಏನಾಯ್ತು? ಅದು ಏನು ಇಲ್ಲ ಅಣ್ಣ. ಅ- ಅಲ್ಲ ಕಣಣ್ಣ, ನಿಮ್ಮವ್ವ ನೋಡಿದ್ರೆ ನಿಮ್ಮ ಗದ್ದೆ ತಕ್ಕ ಹೋಯ್ತು, ನೋಡ್ಕೊಂಡ್ ಬರ್ತೀನಿ ಅಂತ ನೀನು ಇವಾಗ ಬರ್ತಿದ್ಯಲ್ಲಣ್ಣ? ಅಯ್ಯೋ, ನಮ್ಮ ಗದ್ದೆ ತಾನೇ ಹೋಗಿರೋದು, ಬುಡ್ಲಲ್ಲ ಹೋಗಿದ್ ಬರ್ಲಿ. ಅವಳು ನಮ್ಮವ್ವ ಕಲ, ನಮ್ಮ ಗದ್ದೆಗೆ ಹೋಗ್ಬಿಡ ಅನ್ನಕದ್ದ ನಾವು. ಹಾಂ, ಕಂಡವ್ರ ಆಗಿದ್ರೆ ಏನಾರು ಹೇಳ್ಬೋದಿತ್ತು. ನಮ್ಮವ್ವನ ನಾನು ಗದ್ದೆಗೆ ಹೋಗದೆ ಇದ್ರೆ ಅಷ್ಟೇ, ಆಮೇಲೆ ನನಗೇನೆ ಕಪಾಳಕ ಮೇಲೆ ಆಗ್ತಾಳೆ, ಏನು ಎತ್ತ ಅಂತ ಎಲ್ಲ ವಿಚಾರಿಸಿ. ಹೋಗ್ಲಿ ಬಿಡು, ಅವಳು ತಾನೇ ಗದ್ದೆ. ಏನಣ್ಣ ನೀನು ಎಲ್ಲ ಮರ್ತ್ಕಿರ್ತೋಗಿದ್ಯಾ ಹೆಂಗೆ? ಆ ನಿಮ್ಮವ್ವ ಹೋಗಿರೋ ಗದ್ದೆ ಅದ ಜೀವನ್ಗೆ ಬರ್ತ್ ಕೊಟ್ಟಿದ್ಯಲ್ಲ ಆ ಗದ್ದೆಗೆ. ಇವತ್ತು ಅವರು ಗದ್ದೆಲಿ ನಾಟಿ ಮಾಡ್ತಿದ್ರಪ್ಪ, ನಾನು ಬರ್ತಾ ಇರ್ಬೇಕಾದ್ರೆ ಸಿಕ್ಕಿ ನೋಡಿ ಮಾತಾಡ್ಸ್ದೆ. ಅದೇ ಟೈಮಾಗ ನಿಮ್ಮವ್ವ ಹಾ ಹೋಗಿದ್ ಬರ್ತೀನಿ ಗದ್ದೆ ತವ, ನನ್ನ ಮಗ ಏನು ಮಾಡ್ಸಿದನೋ ಎತ್ ಮಾಡ್ಸಿದನೋ ಅಂತ ಹೋಯ್ತಪ್ಪ ದರ್ಗುಟ್ಕೊಂಡು. ದಬ್ ದಬ್ ಹೌದಲ್ವಲ್ಲ? ಆ ನಾನೆಂಥ ಪಾಪ್ ಕೆಡಿ ನನ್ನ ಮಗ, ಅಯ್ಯೋ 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 ಮರ್ತೆ ಹೋಗ್ಬಿಟ್ಟಿದ್ದೀನಲ್ಲ. ನಮ್ಮವ್ವ ಹೇಳ್ದಾನೆ ಕೇಳ್ದಾನೆ ಅದ್ಯಾಕೆ ಅಲ್ಲಿಗೆ ಹೋದ್ಲು? ಅಲ್ಲ, ನಾನು ಎಷ್ಟು ಸಲ ಹೇಳಿದ್ದೀನಿ ನಾನು, ಹಾಂ ಆ ಗದ್ದೆಗೆಲ್ಲ ಹೋಗ್ಬಿಡ ಕಣವ, ಅದು ಏನೇ ಕೆಲಸ ಇರಲಿ ನಾನು ನೋಡ್ಕೊತೀನಿ ಅಂತ ಹೇಳಿವ್ನಿ. ಅಂಥದ್ರಲ್ಲೂ ಅದು ಯಾಕ್ಲ ಹೋದ್ಲು? ಮ್, ಅಲ್ಲ, ನನಗೆ ಹೇಳ್ಬಿಟ್ಟೆ ಹೋಯ್ತೀನಿ ಅಂತ ಹೇಳಿದ್ಲು. ಲೋ, ನೀನೇನಾದ್ರೂ ಜೀವನ್ಗೆ ಮ್, ಜಾಗ ಬರ್ಕೊಟ್ಟಿರೋದು ಏನಾದ್ರೂ ಗೊತ್ತು ಮಾಡಿದ್ಯಾ ಹೆಂಗೆ ನಮ್ಮ ಅವನ್ಗೆ? ಏ ಏನಣ್ಣ ಮಾತಾಡ್ತಿದ್ಯಾ ನೀನು? ಹಾಂ, ನಾನು ಯಾಕೆ ಹೇಳ್ಬಿಟ್ಟು ಆಮೇಲೆ ನಾನೇ ಅವತ್ತು ಓಡಿಸ್ಕೊಂಡಿರೋ ಸಾಕಾಗಲ್ವೇ, ಇನ್ನೂ ಓಡಿಸ್ಕೋಬೇಕೆ? ನನಗೆ ಆಸೆನೇ ನಿಮ್ಮ ಅವನ ಕೈಲಿ ಓಡಿಸ್ಕೊಳಕ್ಕೆ? ಹಾಂ, ದಿನ ನನ್ನ ಹೆಂಡ್ತಿ ನನ್ನ ಮನೆ ನನ್ನ ಮನೇಲೆ ಹೊಡಿಯೋದೇ ಸಾಕು ನನಗೆ, ಇನ್ನು ನಿಮ್ಮ ಅವನ ಕೈಲಿ ಬೇರೆ ಬಾಕಿ ಇಟ್ಕೊಂಡು ಓಡಿಸ್ಕೊಳ್ಳೋನೆ. ಏ ಸುಮ್ ಕಿರಣ, ತಮಾಷೆ ಮಾಡಕ್ಕೆ ಹೋಗ್ಬೇಡ. ನಮಗೆಲ್ಲ ಅದೆಲ್ಲ ಆಗು ಬರೋಕಿಲ್ಲ, ಅದೆಲ್ಲ ನಾನು ಹೆಂಗೆ ಹೇಳೋದಿಲ್ಲ ಅಂತ ನಿನಗೆ ಗೊತ್ತಿದ್ರು ಪುನಃ ನನ್ನ ಮೇಲೆ ಡೌಟ್ ಪಟ್ಕೊಂಡು ಕೇಳ್ತಿದ್ಯಾ. ಹೋಗಬೇಕಾದ್ರೆ ಅಲ್ಲಿ ಏನಾಯ್ತೈತೋ ಎತ್ತಾಯ್ತೈತೋ ಅದೇ ಯೋಚನೆ ಮಾಡಿ ನಿಂತ್ಕೊಂಡಿದ್ದೆ. ಹಾಂ, ನೀನಂತಪ್ಪ ಇತ್ತೀಚೆಗೆ ಎಲ್ಗೂ ಬತ್ತನೂ ಇಲ್ಲ ಏನೂ ಇಲ್ಲ, ನೀನು ಎಲ್ಗಣ ಹೋಯ್ತಿದ್ಯಾ? ಅಷ್ಟೊಂದು ಇಂಪಾರ್ಟೆಂಟ್ ಕೆಲಸ ಇತ್ತೆ ನನಗೆ?
ಈ ನನ್ನ ಮಗ ನಾನು ಇಲ್ದೇ ಇರೋದನ್ನೇ ಹಾಂ ಚೆನ್ನಾಗಿ ಕಂಡಿಡ್ಕೊಬಿಟ್ಟವನಲ್ಲ. ಯಾವಾಗ್ಲೂ ಕುಡಿಯೋಕ್ಕೆ ನನ್ನ ಜೊತೆನೆ ಬರ್ತಿದ್ದಲ್ವಾ ತಾನೇ, ಅದಕ್ಕೆ ನನ್ನನ್ನು ತಾನೇ ಮಿಸ್ ಮಾಡ್ಕೊತಿರ್ಬೇಕೇನೋ. ಹ್ಞೂ ಕಂಡ, ಪಾಪ ನನ್ನ ಹೆಂಡ್ತಿಗೆ ಸಾನೆ ಹುಷಾರಿಲ್ಲಕಲ್ಲ, ಅದಕ್ಕೆ ಒಂಚೂರು ಅದು ಇದು ಅಂತ ಕೆಲಸ ಮಾಡ್ಕೊಡ್ತೀನಿ, ಮನೇಲೇ ಟೈಮ್ ಕಳೀತಾ ಇದ್ದೀನಿ ಕಲ, ಇನ್ನೇನು ಮಾಡ್ಕದ್ದು? ಪಾಪ ಅವಳಿಗೆ ಹುಷಾರಾಗೋವರೆಗೂ ನಾನು ಅಲ್ವಲ್ಲ ನೋಡ್ಕೋಬೇಕಾಗಿರೋದು. ಥೂ ಬೇವರ್ಸಿ ಆಳಿ ಬೇವರ್ಸಿ ನನ್ನ ಮಗನೇ, ನಿಮ್ಮ ಅವ್ವ ನೋಡಿದ್ರೆ ಹೆಂಡ್ತಿಗೆ ಸಾಯ್ತಾವನೆ ನಡುಕ್ತಾವನೆ ಅಂತ ಹಾಗೆ ಹಿಂಗೆ ಇಲ್ಲ ಮಾಟ ಮಂತ್ರ ಮಾಡ್ಸೋರಿತ್ತೆ ಅಂತ ಕಣಿ ಹೇಳ್ತೈತೆ ನಿಮ್ಮಮ್ಮ. ನೀನು ನೋಡಿದ್ರೆ ಹೆಂಡ್ತಿಗೆ ಹುಷಾರಿಲ್ಲ ನಾನೇ ಅವಳನ್ನ ನೋಡ್ಕೊತಿದ್ದೀನಿ ಅಂತ ಹೇಳ್ತಾ ಇದೀಯ. ನೀನೇ ಅವಳು ನೋಡ್ಕೊತಿದ್ದೀಯೋ ಅಥವಾ ಅವಳೇ ನಿನ್ನನ್ನು ನೋಡ್ಕೊತಿದ್ದಾಳೋ ಒಂದು ಗೊತ್ತಿಲ್ಲ. ಹ್ಞೂ ನಿನಗಂತೂ ಮಾರಿ ಹಬ್ಬ ತಪ್ಪಿದ್ದಲ್ಲ. ಹೋಗೋಗು ಮಗನೇ, ನಿನಗೈತೆ ಮುಂದಕ್ಕೆ. ಲೋ, ನನಗೆ ಯಾಕೋ ದಿಗ್ಲೈತೈತಕಲ್ಲ. ಆ ಅಕಸ್ಮಾತು ಆ ಅಜ್ಜಿನವೇ ನಮ್ಮ ಅವ್ವನವೇ ಮೊದಲೇ ಪೈಪೋಟಿಗೆ ನಿಲ್ತಾರೆ. ಆ ಜೊತೆಲಿ ಯಾರಿದ್ದಾರೋ ಎತ್ತಿದ್ದಾರೋ ಒಂದು ಗೊತ್ತಿಲ್ಲಕಲ್ಲ. ಅಲ್ಲಿ ಏನಾರ ಅನ್ನೋದು ಆಗಬಾರ್ದು ಅನಾಹುತ ಆಗೋಗಿ ನಾನೇನಾದ್ರೂ ಬರ್ಕೊಟ್ಟಿದ್ದೀನಿ ಅಂತ ಗೊತ್ತಾಗೋಯ್ತು ನಮ್ಮವ್ವ. ಇವಾಗಲೇ ನನ್ನ ಹೆಂಡತಿ ಒಂದು ಕತೆ ಆಗೈತೆ, ಇನ್ನೊಂದು ಕತೆ ನಮ್ಮವ್ವ ಓಪನ್ ಮಾಡ್ತಾಳಕಲ್ಲ. ಅಯ್ಯೋ ಏನಪ್ಪ ಮಾಡಲಿ ಏನಪ್ಪ ಮಾಡಲಿ. ಅಣು ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರಲ್ಲಿ ಏನು ಯೂಸ್ ಇಲ್ಲ, ಓಡು ಓಡು ದೌಡು ಓಡು. ಅಲ್ಲಕಲ ಅಕಸ್ಮಾತ್ ಏನಾದರೂ ನಮ್ಮ ಅವ್ವಂಗೆ ಗೊತ್ತಾಗೋಗಿ ಅಲ್ಲೇನೆ ಸರಿಯಾಗಿರೋ ದಿಂಡ್ಕಲ್ಲಿ ಎತ್ಕೊಂಡ್ಬಿಟ್ಟು ನನ್ನ ತಲೆ ಮೇಲೆ ಚೈಕ್ ಅಂತ ಹಾಕ್ಬಿಟ್ರೆ ಅಪ್ಪಾಚಿ ಆಗೋಯ್ತೀನಿ ಕಣೋ. ಆಯ್ತು ಪೂಜೆ ನಿಂಬೆಣ್ಣು ನಿಂಬೆಣ್ಣಾದಂಗೆ ಆಗೋಯ್ತೀನಿ. ಅಯ್ಯೋ ಓಡೋಣ ಮೊದಲು ನೀನು. ಅಯ್ಯೋ ನನ್ನ ಮಗನೇ, ನಿನಗೆ ಆ ಥರ ಆಗಬೇಕು ಅಂತಲೇ ತಾನೇ ನಾನು ಇಲ್ಲಿಂದ ಬೇಗ ಕಳಿಸ್ತಾ ಇರೋದು. ಅಣ್ಣ ಹಂಗೇನೋ ಆಗೋಕ್ಕಿಲ್ಲ, ಹೋಗು ನೀನು. ಸೂರ ಸೂರ ನೀನು, ಎಂತೆಂಥದನ್ನು ಹೆಂಗೆ ಹೆಂಗೆ ಡೀಲ್ ಮಾಡಿಲ್ಲ ನೀನು. ನೋಡಿದ್ರೆ ನೀನು ಈ ಥರ ಎದುರ್ಕೋತಿದ್ಯಾ. ಏ ಹೋಗಪ್ಪ, ನಮಗೆ ಸಾನೆ ಬೇಜಾರೈತೈತೆ. ಅಂಕಲ ನಾನ್ಯಾಕ್ಲ ಹೆದರ್ಕೋಬೇಕು, ನಾನು ವೀರ ಸೂರಕಲ. ಹ್ಞೂ ಹೋಗಿ ಮೊದಲು ಅಲ್ಲಿ ಏನು ನಡೀತೈತೆ ಅಂತ ತಿಳ್ಕೊಂಡು ನಮ್ಮ ಅವ್ವನ ಬೇಗ ಕರ್ಕೊಂಡು ಒಂಟೆ ಬರಬೇಕು ಕಲ. ನಾ ಬತ್ತೀನಿ ಕಲ. ನಿನ್ನಿಂದ ಸಾನೆ ಉಪಕಾರ ಆಯಿತು ನೋಡು, ಒಳ್ಳೆ ಟೈಮ್ಗೆ ಬಂದಿದ್ದೀನಿ, ಒಳ್ಳೆ ಟೈಮೇ ನನ್ನ ಹೆಂಡ್ತಿ ಕಳ್ಸವಳೆ. ಹ್ಞೂ ನನ್ನ ಪುಣ್ಯ ಏನೋ ಏನೋ, ನಾನು ಹೋಗಿ ಮೊದಲು ಏನಾರ ಆಗೈತೆ ಅಂತ ನೋಡ್ತೀನಿ ತಡಿಯಪ್ಪ. ಓಡೋಣ ಓಡು. ಆಗುತ್ತೈತೆ ಆಗುತ್ತೈತೆ ಮುರುಳಿಯ ಪಿಂಡ ರೆಡಿ ಆಗುತ್ತೈತೆ, ಆಗುತ್ತೈತೆ ಆಗುತ್ತೈತೆ ಮುರುಳಿಯ ಪಿಂಡ ರೆಡಿ ಆಗುತ್ತೈತೆ. ಇನ್ನೊಂದ್ಸಲಿ ಯಾರ್ದಾದ್ರೂ ಹೆಣ್ಮಕ್ಳು ತಂಟೆಗೆ ಹೋದ ಮಗನೇ ನೀನು ನೆನ್ಪು ಮಾಡ್ಕೋಬೇಕು ಕಳ್ಳ. ಹಾಗೆ ನಿಮ್ಮವ್ವ ತಿಥಿ ಮಾಡ್ತಾಳೆ ಹೋಗು. ಅವಳಾಸ್ತಿನೇ ಬೇರೆಯವ್ರಿಗೆ ಕಂಡವ್ರಿಗೆ ಬರ್ಕೊಡ್ತಿದ್ದೀನಿ ಅಂದರೆ ಯಾರು ತಾನೇ ಸುಮ್ಮನೆ ಬಿಟ್ಟಾರ? ಅಪ್ಪಿ ತಪ್ಪಿ ಇವಿ ಇವಾಗಲೇ ಗೊತ್ತಾಗೋಯ್ತು ಅಂದರೆ ನಿನ್ನನ್ನು ಹಾಂ ಇದೇ ಮಾಡೋದು ಬೇಡ, ಗುಂಡಿ ತೆಗೆಯೋದೇ ಬೇಡ, ಹಂಗೆ ಡೈರೆಕ್ಟ್ ಊದಾಕ್ತಾಳೆ ನೋಡ್ಕೊ. ಹಾಂ ಅಂತವಳು ನಿಮ್ಮವ್ವ. ಥೂ ಹೇಳ್ತಾನೆ ಕೇಳ್ತಾನೆ ಬಂದು ನಾನು ಹೊಟ್ಟೆ ಒರೆಸ್ತಾಳಲ್ಲ ನಮ್ಮವ್ವ. ಸರಿಯಾ ಏನು ಮಾಡ್ಕೊಂತಾನೆ ಸಾಯ್ಲಿ ನಾನು? ಹಿಂಗೆ ಬಂದ್ಬಿಟ್ರೆ ಈ ಮನೇಲಿ ಹೇಳಲ್ಲ ಕೇಳಲ್ಲ, ಒಂದು ಐತೀನಿ ಮಾ ಬರ್ತೀನಿ ಅನ್ನೋದು ಏನು ಮಾಡಿ ಅವಳು ಗದ್ದೆ ಅಂದ್ಬಿಟ್ಟು ಹೋಯ್ತಾಳ ಬರ್ತಾಳೆ ಹೇಳ್ದಾನೆ ಕೇಳ್ದಂಗೆ. ಇನ್ನು ಅಲ್ಲಿ ಏನಾಯ್ತೈತೋ ಏನು ಕತೆನೋ. ಅಕಸ್ಮಾತ್ ಚಿತ್ರಲೇಖ ಏನಾದರೂ ಇದ್ದರೆ ಮುಗೀತು. ಅವಳು ಬಾಯಿ ಕೊಟ್ಟು ಕೊಟ್ಟು ನಮ್ಮವ್ವನ ಬಾಯಿ ಮುಚ್ಚಿಸಿದ್ರೆ ನಮ್ಮವ್ವ ನನ್ನ ಬಾಯಿನ ಕಂಪ್ಲೀಟಾಗಿ ಮುಚ್ಚಿಬಿಡ್ತಾಳೆ ಕಣಪ್ಪ, ಮುಚ್ಚಿಬಿಡ್ತಾಳೆ. ಅಯ್ಯೋ ಎಲ್ಲೋ ಕಾಣ್ತಾನೆ ಇಲ್ವಲ್ಲಪ್ಪ. ಹಾಂ ಆ ಮೂಲೆಯಲ್ಲಿ ಏನಾದ್ರು ಇರ್ಬೋದಾ? ಅಯ್ಯೋ ದೇವ್ರೇ.
ಅಲ್ಲ, ಅವ್ರ ಗೆದ್ದೆ ಇಟ್ಕೊಂಡು ನಮ್ಮ ಗದ್ದೆಗೆ ಅಂತ ಬಂದು ಕೆಲಸ ಮಾಡ್ತಾವ್ರಲ್ಲ, ಏನಾದರೂ ಮನೇಲಿ ಏನಾದರೂ ತೊಂದರೆ ಆಗಿದೆಯಾ? ಅದಕ್ಕೆ ಸೊಸೆನೂ ಕರ್ಕೊಂಬಂದ್ಬಿಟ್ಟವಳಲ್ಲ. ಅಯ್ಯೋ ದೇವ್ರೆ, ಆ ಆ ಹುಡುಗಿ ನೋಡಿ ಎಷ್ಟು ಚಂದ ಐತೆ. ಆ ಹುಡುಗಿನ ಈ ಥರ ನಾಟಿ ನಡ ಕರ್ಕೊಂಬಂದವಳಲ್ಲ ದುಡ್ಡುಗೋಸ್ಕರ. ಸರಿಯಾ ಈ ಗೌರಿ? ಅಯ್ಯ, ಇವಳು ಬಾಯಿಗಿಟ್ಟಾಕಳು ಇವಳು. ಛೇ, ಆ ಪಾಪ ಹುಡುಗಿ ಎಂತೆಂಥ ದೊಡ್ಡ ಮನೇಲಿ ಬೆಳ್ದೈತೆ, ಬಂದ್ಬಿಟ್ಟು ಇಲ್ಲಿ ನಾಟಿ ನಡಂಗ್ ಮಾಡ್ಬಿಟ್ರಲ್ಲ ಸರಿಯಾ? ಅಯ್ಯೋ ಲೇ ಗೌರಿ, ಮನಿಯಾಳ್ ಕಣೆ ಹಂಗೆ ಮಾಡ್ತಿ ಕಣೆ, ಮನಿಯಾಳ್ ಮಾಡ್ತಿ, ನೀನಂತ ಅವಳ ಸಿಗ್ಬೇಕು ಕಣೆ. ಆ ಗೆ ಬೇರೆಯವ್ರ ಗದ್ದೆಲಿ ಬಂದ್ಬಿಟ್ಟು ಮನೆಗೆ ಬಂದಿರೋ ಹೆಣ್ಮಕ್ಳ ಕೈಲಿ ಕೆಲಸ ಮಾಡಿಸ್ತಾಳಲ್ಲ ಸರಿಯಾ? ಇವಳು ತಾನು ಮಾಡೋದಲ್ದಾನೆ ಬರೀ ದುಡ್ಡು ಬರೀ ದುಡ್ಡು ಆಸೆ ಪಡ್ತಾನೆ ಇರ್ತಾಳೆ. ಬ್ಯಾವರ್ಸಿ ಬಿರ್ಬಿರ್ನೆ ಆಚೀಚೆ ಮಾಡಿ. ಆ ಇನ್ನೊಂದೇ ಒಂದು ಪಾತಿ ಐತೆ, ಅದನ್ನು ಮುಗಿಸ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದು. ಮಾಡ್ತಾ ಇದ್ದೀನಲ್ಲ ಜಿ, ಮತ್ತೆ ಇನ್ನೆಂಥ ಪ್ರಾಬ್ಲಮ್ ನಿನಗೆ? ಅಯ್ಯೋ ಅದು ಇದು ಇದು ಅದು ಅಂತ ಹೇಳ್ತಾನೆ ಇದೆಯಲ್ಲ, ಸುಮ್ಮನೆ ಇರು, ನಾನು ಮಾಡ್ತಿದ್ದೀನಿ ತಾನೆ ಆರಾಮಾಗೆ, ನೀನು ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ. ಹಾಂ, ಗದ್ದೆಲಿ ನೀಟಾಗಿ ಫಲ ಸಿಗಬೇಕು ಅಂದರೆ ನಿಧಾನಕ್ಕೆ ಮಾಡಬೇಕು, ಅವಸರ ಅವಸರಕ್ಕೆ ಮಾಡಿದ್ರೆ ಏನು ಸಿಗಕ್ಕಿಲ್ಲ, ಸುಮ್ಮನೆ ಇರು. ನಾನೇ ಹೋಗಿ ಕೇಳ್ಬಿಡ್ಲಾ ಅಂಥದ್ದು ಏನು ತೊಂದ್ರೆನೋ ಏನೋ, ಒಂದು ಮೂರು ಕಾಸು ಕೊಟ್ಟರೆ ಹೆಂಗ ಅತ್ತಗೆ ಜೀವನ ಮಾಡ್ಕೊತಾಳೆ. ಅಯ್ಯೋ ಬಿಟ್ಟಾಕು, ಗದ್ದೆ ಕೆಲಸಕ್ಕೆ ಬೇರೆಯವ್ರನ್ನ ಯಾರಾದರೂ ನೋಡ್ಕೊಂಡ್ರಾಯ್ತು, ಇವ್ರನ್ನ ಮೊದಲು ಮನೆಗೆ ಕಳಿಸ್ತೀನಿ. ಅಯ್ಯೋ ಒಟ್ಟುರಿತೈತೆ ಇವಳಿಗೆ, ವಯಸ್ಸೈತೆ ಆದರೂ ಈ ಥರ ದುಡ್ದು ಅಭ್ಯಾಸ ಇಲ್ಲ. ಇವಳಿಗೆ ವಯಸ್ಸಿಲ್ಲ, ಇದಂತೂ ದುಡಿಯೋ ಸಮಯನೂ ಅಲ್ಲ, ಇವಳಿಗೂ ಸರಿಯಾಗಲ್ಲ.
ಥೂ, ನಮ್ಮವ್ವ ಎತ್ತಾಗೋದ್ಲು ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲೋದ್ಲು ಎಲ್ಲೋದ್ಲಪ್ಪ? ಈ ಅಕಸ್ಮಾತ್ ಏನಾದರೂ ಹೇಳ್ಗೇಳ್ಬಿಟ್ಟು ಮತ್ತೊಂದು ಮಗದೊಂದು ಆಗ್ಬಿಟ್ರೆ ಅದೊಂಥರ ತೊಂದರೆ ಕಣಪ್ಪ. ಅಯ್ಯೋ, ಆ ಅಲ್ಲ ಅವಳೆ, ಅಯ್ಯಯ್ಯೋ, ಆ ಗೌರಿ ಅಜ್ಜನೂ ಅವಳೆ, ಚಿತ್ರಲೇಖನೂ ಅವಳಲ್ಲಪ್ಪ. ಇಬ್ಬರೂ ಕಿತಾಪತಿ ಕಿರಿಕ್ ಪಾಟಿಗಳು ಇದ್ದಂಗೆ ಅವ್ರೆ. ಈ ನನ್ನ ಮಮ್ಮನೋ, ಅಯ್ಯೋ ನನ್ನ ಕರ್ಮ ನನ್ನ ಕರ್ಮ, ಇದು ಬೇಕಿತ್ತ ಇದು ಬೇಕಿತ್ತ, ಏನಪ್ಪ ಮಾಡೋದು ಏನಪ್ಪ ಮಾಡೋದು. ಅವಳು ಮಾತಾಡೋಕೆ ಮುಂಚೆ ನಾನೇ ಕರೆದ್ಬಿಡ್ತೀನಿ. ಅವಾವ್ ಅವ್ವಾ.
ಯಾರಿದು ನನ್ನನ್ನು ಕರ್ದಂಗಿತ್ತಲ್ಲ, ನನ್ನ ಮಗನ ಥರ ವಾಸಿತ್ತಲ್ಲ, ಎಲ್ಲ ಗದ್ಗಿದ್ದ ಕಡೆ ಬಂದಿದ್ದ ನೀನು? ಹ್ಞೂ, ಇವು ಅವನೇ ಅನಿಸ್ತೈತಾ? ಓ ನನ್ನ ಮಗನೇ ನನ್ನ ಮಗನೇ, ಬಲ ಇಲ್ಲಿದ್ದೀನಿ, ಬಲ ಬಲ.
ಅಯ್ಯೋ, ನಮ್ಮವ್ವ ನನ್ನನ್ನೇ ಅಲ್ಲಿ ಕರೆಸ್ಕೊತಿದ್ದಾಳೆ, ಏನೋ ಗೊತ್ತಿಲ್ಲ. ಇಲ್ಲಿಗೆ ಬಾರವ್ವ ಅಂದ್ರೂ ಬರ್ತಾನೆ ಇಲ್ವಲ್ಲ. ತಡಿ, ಹೋಗಿ ದಡ್ದಣ್ಣೆ ಹೇಳಕ ಬರ್ತೀನಿ. ಇವರಿಬ್ರು ಇನ್ನೂ ಗಲಾಟೆ ಶುರು ಹಚ್ಕೊಂಡಿಲ್ಲ ಅನ್ಸುತ್ತೆ. ಅಕಸ್ಮಾತ್ ಏನಾದ್ರೂ ಗಲಾಟೆ ಶುರು ಮಾಡ್ಬಿಟ್ರೆ ಅಷ್ಟೇ. ಮೊದಲು ಇಲ್ಲಿಂದ ಒಂದು ಮೂರು ಹೆಜ್ಜೆ ಇಡೋಷ್ಟ್ರಲ್ಲಿ ಓಡಬೇಕು ಝೀ ಅಂತ.
ಇವ್ರಿಬ್ರು ಏನ್ ಮಾಡ್ತಾವ್ರೆ ನಮ್ಮ ಗದ್ದೆ ತಾವು ಗುಸು ಗುಸು ಪಿಸು ಪಿಸು ಅಂತ ಇರಂಗವ್ರೆ. ಹ್ಞೂ ಕಣಾಜಿ, ಹಾ ಇವರಿಬ್ರು ಯಾಕೆ ಈ ಕಡೆ ಬಂದವ್ರಲ್ಲ? ಏನಪ್ಪ ಏನು ಕೇಳಿಸ್ತಾನೆ ಇಲ್ಲ? ಹಾ, ಆ ಮುರಳಿ ತಾನೆ ಅವರಮ್ಮ ಗೌಡ್ತಿ ಅವರೇ ತಾನೆ? ಹ್ಞೂ ಕಣೆ. ಅಯ್ಯ ಬಿಡು, ನಮ್ಗೆ ಯಾಕೆ, ನಮ್ಮ ಗದ್ದೆಲಿ ತುಂಬ ಕೆಲಸ ಐತೆ ಕೈ ತುಂಬ, ಅದನ್ನ ಮಾಡೋಣ ತಗೋ. ಹಾಂ, ಅವರಮ್ಮನಾರ ಇರಲಿ ಅವ್ರೆಂಡ್ರ ಅಲ್ಲಿ ಇರಲಿ, ನನಗೆ ಯಾಕ?
ಏನವ ಏನವ ನಿಂಗೆ ಬುದ್ಧಿ ಇದ್ದ ಬುದ್ಧಿ ಇದ್ದ ಹೇಳು ಮತ್ತೆ ನಿಂಗೆ. ಹಾಂ, ಗದೆಗೆ ನಿಂಗೆ ಸಲ ಹೇಳಿದ್ದೀನಿ ಈ ಕಡೆ ಬರಲೇಬೇಡ ನೀನು ಅಂತ. ಹಾಂ, ನಿಂಗೇನಾದರೂ ಸಿಕ್ಸಿ ಮುಗ್ಸಾಯ್ತಾ?
ಅಯ್ಯೋ ರಾಮ, ಯಾಕೋ ನನ್ನ ಗದ್ದೆ ಕಡೆ ನಾನು ಬರೋದೇನಾದ್ರೂ ತಪ್ಪೈತೇನೋ? ಅಯ್ಯೋ ನೀನು ಬಿಕ್ನಾಸಿ ತಂದು ಆಮೇಲೆ ಏನಿಲ್ಲ ಕಲ್ದಿಂಡು ಇಲ್ಲ ಅಂದ್ರೆ ಏನಾದ್ರೂ ಪರ್ಕೆ ಗಿರ್ಕೆ ಹಾಕಿ ಇದ್ರೆ ಮಕ ಕೆಲ್ದು ಬಿಡ್ತೀನಿ, ಬ್ಯಾವರ್ಸಿ ನನ್ನನ್ನೇ ಬರಬೇಡ ಅಂತೀಯೇನೋ?
ಅಯ್ಯೋ ಅಯ್ಯೋ, ಅದಂಗಲ್ಲ ಕಣವ, ಅದಂಗಲ್ಲ. ಅದು ಅದು ನೋಡು, ಮಳೆ ಬರ್ತದೆ, ಆ, ಇದು ಬೇರೆ ಕೆಸರು ಗದ್ದೆ. ನೀನೇನಾದರೂ ಕಾಲು ಆ ಕಡೆಯಿಂದ ಈ ಕಡೆಗೆ ಅಂತ ಹೆಜ್ಜೆ ಇಡಬೇಕಾದ್ರೆ ನಳ್ಳಿಗೋ ಅಥವಾ ಯಾವ್ದಾರ ಹುಳ ಉಪ್ಟೆಗೋ ಕಾಲು ತಾಕ್ತು ಅನ್ಕೋ, ಏನಾದರೂ ಅದನ್ನ ನೋಡಿ ಭಯ ಬಿದ್ದು ಗಾಬರಿ ಹಾಕಿ ಎಲ್ಲಾದ್ರೂ ಕಾಲ್ಗೀಲ್ ಮುರ್ಕೊಂಡಿಯಾ ಅಂತ.
ಓ ಹಂಗಲ್ಲ, ನಾನಂದ್ರೆ ಬಲೇ ಇಷ್ಟ ಅನ್ಸುತ್ತೆ ನನ್ನ ಮಗನಿಗೆ. ಆ, ಹೋಗ್ಲಿ ಬಿಡ್ಲಾ ಲೋ. ಅಲ್ಲಕಲ, ಅವರಿಬ್ರು ಅದೇ ಜೀವ, ಅವ್ರ ಅಜ್ಜಿ ಮತ್ತೆ ಅವಳ ಹೆಂಡತಿ ಬಂದವ್ರೆ ನಮ್ಮ ಗದ್ದೆಗೆ ಕೆಲಸ ಮಾಡಕ್ಕೆ.
ಅದಿರ್ಲಿ ಬರವ, ಅವರು ಕೆಲಸಕ್ಕೆ ಬಂದಿರೋದು. ಆ, ಬಾ ಬಾ ಬೈಲಿ ನೀನು. ಆ, ಅಲ್ಲಿ ಮೊದಲು ಅಲ್ಲಿ ಹೋಗಿ ಕೂತ್ಕೊಳ್ಮೆ. ನನಗೇನು ಇಲ್ಲಿ ಕಾಲು ತುಂಬ ಕಸಿ ಕಸಿ ಅನಿಸ್ತೈತೆ, ಏ, ನಿಂತ್ಕೊಳಕೈತಿಲ್ಲ. ಬಾ ನೀನು. ಆ, ನೀನು ಈ ಊರಿನ ಗೌಡ್ತಿ ಗೌಡ್ತಿ ಥರ ಇರ್ಬೇಕು, ಸುಮ್ಮನೆ ಇಲ್ಲಿ ಬಂದು ನಿಂತ್ಕೊಬೇಡ ಬಾಯ್ಲಿ.
ಅಯ್ಯಯ್ಯೋ, ನನ್ನ ಮಗನಿಗೆ ಅದು ಏನಮ್ಮ ಅಂದ್ರೆ ಪ್ರೀತಿ ಕಲ. ಆ ಒಟ್ಟು ನನ್ನ ಗದ್ದೆನ ನೀಟಾಗಿ ನೋಡ್ಕೊತಿದ್ದಿಲ್ಲ, ನಂಗೆ ಅಷ್ಟೇ ಸಂತೋಷ ಕಲ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗುವ, ಧನ್ಯವಾದಗಳು.